ಮಾವ ಸೊಸೆ ಮಧ್ಯೆ ನಡೀತಾ ಇದ್ದ ಆಸ್ತಿ ಕಿಚ್ಚು ಕೊಲೆ ಹಂತಕ್ಕೆ ಬಂತಾ ಅನ್ನೋ ಅನುಮಾನ ಹುಟ್ಟಿಸಿದೆ. ತೋಟದ ಮನೆಯಲ್ಲಿ ತೋಡಿದ ಗುಂಡಿ ಹತ್ತಾರು ಕತೆ ಹೇಳ್ತಿದೆ. ಇತ್ತ ಚಿಕ್ಕಬಳ್ಳಾಪುರದಲ್ಲಿ ಬುಡುಬುಡಿಕೆ ಆಟಕ್ಕೆ ಮಹಿಳೆಯೊಬ್ಬರು ಬೆಚ್ಚಿ ಬಿದ್ದಿದ್ದಾರೆ.
ಆಸ್ತಿ ಹೊಡೆಯಲು ಅತ್ತೆ ಮಾವ ನಾದಿನಿ ಸ್ಕೆಚ್. ನಿಧಿಗಾಗಿ ಸೊಸೆಗೆ ತೋಡಿದ್ರ ಗುಂಡಿ. ನಿಧಿ ಅನ್ನೋ ಮಾಯೆಯ ಹಿಂದೆ ಬಿದ್ರೆ ಮುಗಿದೇ ಹೋಯ್ತು. ಒಂದಲ್ಲ ಒಂದು ಜೀವಕ್ಕೆ ಕುತ್ತು ಕಟ್ಟಿಟ್ಟ ಬುತ್ತಿ. ಬಂಗಾರದ ಖಜಾನೆ ಸಿಗತ್ತೆ, ಬೆಳಗಾಗೋದ್ರೊಳಗೆ ಐಶ್ವರ್ಯ ಮನೆ ತುಂಬಿಕೊಳ್ಳುತ್ತೆ ಅಂತ ಈಗಲೂ ಮಾಡಬಾರದನ್ನ ಮಾಡೋರಿಗೇನು ಕಮ್ಮಿ ಇಲ್ಲ ಬಿಡಿ. ಇದೀಗ ಬಾಗಲಕೋಟೆಯಲ್ಲೂ ಇಂತಹದ್ದೇ ಘಟನೆ ನಡೆದಿದೆ. ನಿಧಿಗಾಗಿ ಸ್ವಂತ ಸೊಸೆಯನ್ನೇ ಬಲಿ ಕೊಡೋದಕ್ಕೆ ಮುಂದಾಗಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಈತನ ಹೆಸರು ರಾಮಪ್ಪ ಪೂಜಾರಿ ಅಂತ. ಈತನ ಹೆಂಡತಿ ಪಾರ್ವತಿ, ಮಗಳು ದೊಡ್ಡಮ್ಮ. Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಎಂಡಿಗೇರಿ ಗ್ರಾಮದ ನಿವಾಸಿಗಳು. ರಾಮಪ್ಪನಿಗಿದ್ದ ಒಬ್ಬನೇ ಮಗನಿಗೆ ಮುತ್ತಕ್ಕಳ್ಳ ಜೊತೆ ಮದುವೆ ಮಾಡಿಸಿದ್ರು. ಮೂರು ಮಕ್ಕಳು ಆಗ್ತಿದ್ದಂತೆ ಗಂಡ ಸಾವನ್ನಪ್ಪಿದ್ದ. ಅಂದಿನಿಂದಲೇ ಆಸ್ತಿ ವಿಷಯಕ್ಕೆ ಮಾವ ಸೊಸೆ ಮಧ್ಯೆ ಜಗಳ ಶುರುವಾಗಿತ್ತು. ಕೊನೆಗೆ ಇವರ ಕಾಟ ಜಾಸ್ತಿ ಆಗ್ತಿದ್ದಂತೆ ಮಕ್ಕಳ ಜೊತೆ ತಾವೇ ಸೆಪರೇಟ್ ಆಗಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಮೊನ್ನೆ ಬೆಳಗ್ಗೆ ತೋಟದ ಮನೆಯಲ್ಲಿ ಐದು ಅಡಿ ಉದ್ದ ಐದು ಅಡಿ ಅಗಲದ ಗುಂಡಿ ತೋಡಿದ್ರು. ಇದು ಮುತ್ತಕ್ಕಳ್ಳ ಕಣ್ಣಿಗೆ ಬಿದ್ದಿದೆ. ಕೂಡಲೇ ಪೊಲೀಸರಿಗೆ ವಿಷಯ ಮುಟ್ಟಿಸ್ತಿದ್ದಂತೆ ಗುಂಡಿ ಮುಚ್ಚಿ ಪರಾರಿಯಾಗೋದಕ್ಕೆ ನೋಡಿದ್ರು. ಆದ್ರೆ ಖಾಕಿ ಪಡೆ ಲಾಕ್ ಮಾಡಿದೆ.
ಈಗ ಬಲಿ ಕೊಡ್ಬೇಕಂತಾರೆ ರೀ ಅವ್ರು. ಬಲಿ ಕೊಡ್ಬೇಕಂತ ಅಂತ ಅದ್ರ ಸಲ ತೆಗ್ತಾರೆ ಅಂತ ನಮ್ಮ ತಂಗಿ ಸಮಸ್ಯೆ ಹಿಡ್ಬಿಡೋದು. ಹ್ಞೂ ರೀ, ಇವರು ಬರಿಸಿ ಕೊಟ್ಟಿಲ್ಲ ರೀ, ಅದ್ರ ಸಲುವಾಗಿ ಸಮಸ್ಯೆ ಹಿಡ್ದಾಳ. ಹ್ಞೂ, ಮುಚ್ತಾರ. ಈಗ ಮುಚ್ಚಿಬಿಟ್ರೆ ಅವ್ರ ಅಮ್ತಂಗಳಾರ ಯಾರು ಬರ್ತಾರೆ? ಆಸ್ತಿ ಕೇಳಿದ ಪ್ರಮಾಣ ರೀ ಇದು ಹಿಂಗಾಗಿರೋದು.
ಆದ್ರೆ ರಾಮಪ್ಪನ ಕುಟುಂಬದವರು ಹೇಳೋದೇ ಬೇರೆ. ಯಾರೋ ಮಾಠ ಮಾಡಿದ್ರು, ಹೀಗಾಗಿ ಪೂಜೆ ಮಾಡಿಸಿದ್ದೇವೆ ಅಂತಿದ್ದಾರೆ. ಬುಡುಬುಡುಕೆ ವೇಷದಲ್ಲಿ ಬಂದ, ಚಿನ್ನ ಕದ್ದ. ಬುಡುಬುಡಿಕೆ ಅಂದ್ರೇನೆ ಸ್ವಲ್ಪ ಹುಷಾರಾಗಿರ್ಬೇಕು. ನಿಮಗೆ ಆ ಸಮಸ್ಯೆ ಇದೆ, ಅದಾಗಿದೆ ಇದಾಗಿದೆ ಅಂತ ಹೇಳಿ ಮಂಕುಬೂದಿ ಎರಚ್ತಾರೆ. ಇದೇ ರೀತಿ ದೇವನಹಳ್ಳಿಯ ಜಾಲಿಗೆ ಗ್ರಾಮದಲ್ಲಿ ಹಾಡ ಹಗಲೇ ಬುಡುಬುಡುಕೆ ವೇಷ ಹಾಕೊಂಡ್ ಬಂದವ ಮಹಿಳೆಯ ಪ್ರಜ್ಞೆ ತಪ್ಪಿಸಿ ಚಿನ್ನಾಭರಣ ಎತ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಒಟ್ನಲ್ಲಿ ಜಗತ್ತು ಬದಲಾದ್ರೂ ಜನರ ಮೂಢನಂಬಿಕೆಗಳು ಮಾತ್ರ ಬದಲಾಗ್ತಿಲ್ಲ. Bagalkot ಯಿಂದ ಮಂಜುನಾಥ್ ತಳವಾರ್ ಜೊತೆ ಮನುಕುಮಾರ್, ನ್ಯೂಸ್ ಏಟೀನ್, ಚಿಕ್ಕಬಳ್ಳಾಪುರ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.